Amrutha Galige.
Doctor, doctor,
Sister, ಅಣ್ಣ,
ನೋಡಿ, ನಿಮ್ ಪ್ರಶ್ನೆಗಳೆಲ್ಲ ಆಮೇಲೆ. ಅಲ್ಲಿ ಪೇಷಂಟ್ಗೆ ಬಿ ಪಿ ಲೋ ಆಗಿದೆ, ಅವ್ರಿಗೆ ಉಸಿರಾಡಕ್ ತೊಂದರೆ ಆಗ್ತಿದೆ. ಡಾಕ್ಟರ್.
ಅಮ್ಮ.
ಏನಮ್ಮ ಅಲ್ಲಿ ಅಮೃತ ಅಳ್ತಾ ಇರೋದು ನೋಡ್ತಾ ಇದ್ರೆ ಅವಳು ಇನ್ನೂ ನಮ್ಮ ಮನೆಯಿಂದ ಹೊರಗಡೆ ಹೋಗೋ ದಿನ ತುಂಬ ದೂರ ಇಲ್ಲ ಅನಿಸ್ತಾ ಇದೆ.
ಅಯ್ಯೋ ಅದಿರಲಿ ಕಣೆ, ಇಲ್ಲಿ ಏನೇ ನಡೀತಾ ಇದೆ? ಅರುಣಂಗೆ ಉಸಿರಾಡೋದೇ ಕಷ್ಟ ಅಂತ ಹೇಳ್ತಿದ್ದಾರೆ. ಆ ಅಮೃತಂಗೆ ಬಿಸಿನೀರು ಕಾಯ್ಸಕ್ಕೋಗಿ ನಮ್ಮ ಬುಡಕ್ಕೆ ಬಿಸಿನೀರು ಹರಿಯೋ ಹಂಗಾಗಿದೆ. ಅರುಣಂಗೆ ಏನಾದರೂ ಹೆಚ್ಚು ಕಡಿಮೆ ಆಗಿ ನಮ್ಮ ಕಡೆ ತಿರುಗಿದ್ರೆ ಏನೇ ಮಾಡೋದು?
ಅಮ್ಮ, ಹಾಗೆಲ್ಲ ಏನೂ ಆಗಲ್ಲ, ಧೈರ್ಯವಾಗಿರು ಅಂತ ಹೇಳಿದ್ನಲ್ಲ. ಸುಮ್ಮನೆ ಟೆನ್ಷನ್ ತಗೊಂಡು ಬಿ ಪಿ ಹೆಚ್ಚು ಕಡಿಮೆ ಮಾಡ್ಕೋಬೇಡ. ಅಲ್ಲಿ ಹೈಸುವಿನಲ್ಲಿರೋ ಬಾವಂದಿರ್ಲಿ, ನಿನ್ನ ಉಸಿರಾಟ ಏರುಪೇರಾದರೆ ಕಷ್ಟ ಆಗುತ್ತೆ. ಅಯ್ಯೋ ಸುಮ್ಮನೆ ಹೇಳ್ದೆ ಕಣಮ್ಮ, ನೀನಲ್ಲಿ ಎಲ್ಲರ ಎದುರುಗಡೆ ಯಾವ ಭಯನೂ ತೋರಿಸ್ಕೋಬೇಡ. ಸುಮ್ಮನೆ ಅಳುಮುಖ ಮಾಡ್ಕೊಂಡು ನಿಂತ್ಕೋ, ಅಷ್ಟು ಸಾಕು. ನಾನು ಎಲ್ಲದನ್ನು ಮ್ಯಾನೇಜ್ ಮಾಡ್ತೀನಿ. ಅಮ್ಮ, ಈಗ ಹೇಗೂ ಅಮೃತ ಅವಳೇ ಮಾಡಿದ್ದು ಅಂತ ಒಪ್ಕೊಂಡಾಗಿದೆ. ಈಗ ಬಾವನ್ಗೆ ಏನೇ ಆದರೂ ಅವಳ ತಲೆ ಮೇಲೆ ಹಾಕೋದಕ್ಕೆ ನಾವು ಪ್ರಯತ್ನ ಮಾಡಬೇಕು. ನಮ್ಮ ಅತ್ತೆಗೆ ಅಮೃತ ಮೇಲೆ ಇನ್ನೊಂದಷ್ಟು ಕೋಪ ಬರೋ ಹಾಗೆ ಮಾಡೋಣ. ಹಾಗೇನಾದರೂ ಆದರೆ ಒಳ್ಳೇದೇ ಅಲ್ವಾ?
ಹಾಗೇನಾದರೂ ಆದರೆ ಒಳ್ಳೇದೇ. ಆದರೆ ಇದನ್ನೆಲ್ಲ ನಾವೇ ಮಾಡಿದ್ದು ಅಂತ ಬೆರಳು ಮಾಡಿ ತೋರ್ಸೋಕ್ಕೆ ಯಾವ ಸಾಕ್ಷಿನೂ ಉಳಿಬಾರ್ದು ಅಲ್ವಾ ಸಂಗೀತ?
ಇಷ್ಟಕ್ಕೆಲ್ಲ ಇರೋದು ಒಂದೇ ಸಾಕ್ಷಿ. ಮೊದಲು ಆ ಸಾಕ್ಷಿ ನಾಶ ಆಗಬೇಕು.
Hello madam. Stella, ನಾನು ಹೇಳೋದನ್ನ ಕರೆಕ್ಟಾಗಿ ಕೇಳಿಸ್ಕೊ, ಯಾಕೆ ಏನು ಅಂತ ಪ್ರಶ್ನೆ ಕೇಳಬೇಡ. ನೋಡು, ಮೊದಲು ಅರುಣ್ ಬಾವನ್ ಟೇಬಲ್ ಮೇಲಿರೋ ಲಂಚ್ ಬಾಕ್ಸ್ನ ಕ್ಲೀನಾಗಿ ತೊಳೆದಿಡು. ಈ ಕೆಲಸ ಈಗಲೇ ತಕ್ಷಣ ಆಗಬೇಕು.
Okay madam.
ಆದಷ್ಟು ಬೇಗ ಕೆಲಸ ಮಾಡಿ ಮುಗಿಸು. ಕೆಲಸ ಆಗಿದ ಕೂಡಲೇ ನನಗೆ ಫೋನ್ ಮಾಡು.
ಸರಿ ಮೇಡಮ್.
ಅಮ್ಮ, ಏನು ವ್ಯವಸ್ಥೆ ಮಾಡಬೇಕೋ ಅದನ್ನೆಲ್ಲ ಮಾಡಿದ್ದೀನಿ. ನೀನು ಧೈರ್ಯವಾಗಿರು, ಏನೂ ಆಗಲ್ಲ.
ನೀನೇ ಹೇಳು ಗಣೇಶ, ನಾನು ಮಾಡಿದ ತಪ್ಪಾ? ನಾನು ತಮಾಷೆನೂ ಮಾಡಬಾರ್ದಾ? ಅವ್ರು ನನಗೆ ಭಿಕ್ಷೆ ಎತ್ಕೊಂಡು ಬಂದು ತಿಂತೀಯ ಅಂತೆಲ್ಲ ತಮಾಷೆ ಮಾಡಿದ್ರು ಅಲ್ವಾ? ಅದಕ್ಕೆ ನಾನು ಚೂರು ತಮಾಷೆ ಮಾಡೋಣ ಅಂತ ಹೋದರೆ ಇಷ್ಟು ದೊಡ್ಡ ಶಿಕ್ಷೆ ಕೊಟ್ಟಿದೀಯ. ನೀನು ನನಗೆ ಏನು ಬೇಕಾದರೂ ಶಿಕ್ಷೆ ಕೊಡು, ಆದರೆ ನನ್ನಿಂದ ಇನ್ನೊಬ್ರಿಗೆ ತೊಂದರೆ ಆಗೋ ಹಾಗೆ ಯಾಕೆ ಮಾಡ್ತೀಯ ನೀನು? ಉಪ್ಪು ಯಾವತ್ತಾದರೂ ವಿಷ ಆಗೋದಕ್ಕೆ ಸಾಧ್ಯನಾ? ಉಪ್ಪು ಜಾಸ್ತಿ ತಿಂದರೆ ಬಾಯಾರಿಕೆ ಜಾಸ್ತಿ ಆಗಬೇಕೇ ಹೊರತು ಪ್ರಾಣ ಹೋಗೋ ಸ್ಥಿತಿ ಬರುತ್ತಾ? ಇದನ್ನು ಯಾರಾದರೂ ನಂಬಕ್ಕಾದರೂ ಸಾಧ್ಯನಾ? ದೇವ್ರೆ, ಏನಪ್ಪ ನಿನ್ನ ಪರೀಕ್ಷೆ? ಹಗ್ಗ ಅಂತ ಸುತ್ಕೊಂಡಿದ್ದೆ ಹಾವಾಗಿ ಕಚ್ಚೋ ಹಾಗಾದರೆ ನಾನು ಏನು ಮಾಡಬೇಕು ಹೇಳು? ನೀನೇ ಅರುಣ್ ಸರ್ನ ಹುಷಾರಾಗೋ ಹಾಗೆ ಮಾಡಬೇಕು. ನನಗಂತೂ ಒಂದು ಅರ್ಥ ಆಗ್ತಿಲ್ಲ ಗಣೇಶ, ನೀನೇ ದಾರಿ ತೋರಿಸ್ಬೇಕು. ನಮ್ಮ ಸರ್ರು ಆದಷ್ಟು ಬೇಗ ಹುಷಾರಾಗೋ ಹಾಗೆ ಮಾಡಪ್ಪ.
ಡಾಕ್ಟರ್,
ಏನಮ್ಮ ಹೊಸಬ್ರ ನೀವು?
ಸರ್, I C U ಡಿಪಾರ್ಟ್ಮೆಂಟ್ಗೆ ಹೊಸಬ್ಳು. ಇಷ್ಟು ದಿನ ಮೆಟರ್ನಿಟಿ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಿದ್ದೆ. ಯಾಕೆ ಡಾಕ್ಟರ್?
ಪೇಷಂಟು ಚೆನ್ನಾಗೇ ಇದ್ದಾರೆ. ಹೊಟ್ಟೆ ಖಾಲಿ ಮಾಡಿದ್ದೀವಲ್ಲ, ಅದಕ್ಕೆ ಬಿ ಪಿ ರೀಡಿಂಗ್ನಲ್ಲಿ ಲೋ ಬರುತ್ತೆ. ಈಗ ಅರ್ಧ ಗಂಟೆ ಬಿಟ್ಟು ಮತ್ತೆ ಚೆಕ್ ಮಾಡಿರಿ, ಆವಾಗ ಹಾರ್ಟ್ ಬೀಟಿಂಗು ಬಿ ಪಿ ಎರಡೂ ಸ್ಟೆಬಿಲೈಸ್ ಆಗುತ್ತೆ. ಅಕಸ್ಮಾತ್ ಆಗಲಿಲ್ಲ ಅಂದರೆ ನನಗೆ ಬಂದು ಹೇಳಿ.
ಓಕೆ ಡಾಕ್ಟರ್. ಶ್ರೀಮಂತರು ಜೊತೆಗೆ ಇನ್ಫ್ಲೂಯೆನ್ಷಿಯಲ್ ಫ್ಯಾಮ್ಲಿ ಹುಡುಗ, ಸ್ವಲ್ಪ ಟೆನ್ಷನ್ ಆಯಿತು.
ನಿಮ್ಮ ಟೆನ್ಷನ್ನಲ್ಲಿ ಪೇಷಂಟ್ ಮನೆಯವರಿಗೆಲ್ಲ ಏನೂ ಹೇಳಿಲ್ಲ ತಾನೇ?
ಡಾಕ್ಟರ್, ಅದು ನಿಮ್ಮನ್ನು ಕರೆಯೋಕ್ಕೆ ಬರಬೇಕಾದ್ರೆ ಪೇಷಂಟ್ ಕಡೆಯವರು ಏನೇನೋ ಪ್ರಶ್ನೆಗಳು ಕೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಿಮ್ಮನ್ನು ಕರೆಯೋ ಗಾಬರಿಯಲ್ಲಿ ಪೇಷಂಟ್ಗೆ ಬಿ ಪಿ ಲೋ ಆಗಿದೆ, ಅವ್ರಿಗೆ ಉಸಿರಾಡೋಕ್ಕೆ ತೊಂದರೆ ಆಗ್ತಿದೆ ಅಂತ ಹೇಳಿಬಿಟ್ಟೆ. Sorry doctor.
ರೀ, ಯಾರಿಗೆ ಯಾವಾಗ ಎಷ್ಟು ಏನು ಹೇಳ್ಬೇಕನ್ನೋದು ಗೊತ್ತಾಗಲ್ವೇನ್ರಿ? ಪೇಷಂಟಿಗೆ ಇಂಜೆಕ್ಷನ್ ಕೊಡಬೇಕು, ಅದಕ್ಕೆ ರೆಡಿ ಮಾಡಿ.
ಹ್ಞೂ, ತೊಳೆದಿಟ್ಯಾ?
ಮೇಡಮ್, ಅರುಣ್ ಸರ್ ಟೇಬಲ್ ಮೇಲೆ ಲಂಚ್ ಬಾಕ್ಸ್ ಕಾಣಿಸ್ತಿಲ್ಲ ಮೇಡಮ್.
You full. Table ಮೇಲೆ ಇಲ್ಲ ಅಂದರೆ ಅಲ್ಲೇ ಎಲ್ಲಾದರೂ ಅಕ್ಕಪಕ್ಕ ಇರ್ಬೇಕು ನೋಡು.
ಇಲ್ಲ ಮೇಡಮ್, ಅರುಣ್ ಸರ್ ಕ್ಯಾಬಿನ್ ಅಷ್ಟೇ ಅಲ್ಲ, ಇಡೀ ಆಫೀಸ್ ಜಾಲಾಡಿದ್ದೀನಿ, ಎಲ್ಲೂ ಕಾಣಿಸ್ತಿಲ್ಲ.
ಏನು ಹೇಳ್ತಾ ಇದೀಯಾ? ಎಲ್ಲೋ ಕಡೆ ಸರಿಯಾಗಿ ನೋಡಿದ್ಯಾ ತಾನೇ?
ಹ್ಞೂ ಮೇಡಮ್, ಎಲ್ಲ ಕಡೆ ಸರಿಯಾಗಿ ಹುಡುಕಿದ್ದೀನಿ. ಅಲ್ಲ ಮೇಡಮ್, ಯಾಕೆ ಲಂಚ್ ಬಾಕ್ಸ್ ಅಷ್ಟೊಂದು ಇಂಪಾರ್ಟೆಂಟ್ ಆಗಿತ್ತಾ?
ಪ್ರಶ್ನೆ ಕೇಳೋ ಅಧಿಕಾರ ನನಗೆ ಮಾತ್ರ ಇರೋದು. ಹೇಳಿದ ಕೆಲಸ ಮಾಡೋಕ್ಕಾಗಲಿಲ್ಲ ಅಂದರೆ ತೆಪ್ಪಗೆ ಫೋನ್ ಕಟ್ ಮಾಡು. Useless fellow.
ಹೌದು ಮೇಡಮ್, ಈ ಕ್ಷಣಕ್ಕೆ ನಾನು ನಿಮಗೆ ಯೂಸ್ಲೆಸ್ ಆಗಿರ್ಬೋದು, ಆದರೆ ನನ್ನ ಹತ್ರ ತುಂಬ ಯೂಸ್ಫುಲ್ ಆಗೋ ವಸ್ತು ಇದೆ. ಮಾರ್ಕೆಟಲ್ಲಿ ಇದ್ರ ಬೆಲೆ ಐನೂರು ರೂಪಾಯಿ ಇರ್ಬೋದು, ಆದರೆ ಈ ಕ್ಷಣದಿಂದ ಇದ್ರ ಬೆಲೆ ಐದು ಲಕ್ಷಕ್ಕಿಂತ ಜಾಸ್ತಿನೇ ಆಗುತ್ತೆ.
ಏಯ್, ನಮ್ಮ ಅತ್ತೆಗೆ ಭಾವ ಅಂದ್ರೆ ಎಷ್ಟು ಇಷ್ಟ ಅಂತ ಗೊತ್ತಿಲ್ವೇನೆ ನಿನಗೆ? ನಮ್ಮ ಕುಟುಂಬದಲ್ಲಿ ನಮ್ಮ ಭಾವ ಅಂದ್ರೆ ಎಲ್ಲರಿಗೂ ಇಷ್ಟ. ಅಂಥವ್ರನ್ನ ಹಾಸ್ಪಿಟಲ್ ಸೇರೋ ಹಾಗೆ ಮಾಡಿ ಇವಾಗ ಎಲ್ಲಿಗೋಗಿ ಏನು ಇನ್ಫಾರ್ಮೇಶನ್ ಕೊಟ್ಟು ಬರ್ತಾ ಇದ್ಯಾ?
ಏನ್ ನಡೀತಾ ಇದೆ ಇಲ್ಲಿ? ಏನ್ ಮಸ್ಲತ್ ಮಾಡ್ತಾ ಇದೀಯಾ ಅಂತನಾದ್ರೂ ಹೇಳ್ತೀಯಾ?
ನಾನು ಯಾರಿಗೂ ಯಾವ ಇನ್ಫಾರ್ಮೇಷನ್ನು ಕೊಡೋದಕ್ಕೆ ಹೋಗಿರಲಿಲ್ಲ. ಅದು ಗಣಪತಿ ಹತ್ರ ಅರುಣ್ ಸರ್ ಬೇಗ ಹುಷಾರಾಗಲಿ ಅಂತ.
ಗಣಪತಿ ಅಂತೆ ಗಣಪತಿ. ಮಳ್ಳಿ ಮಳ್ಳಿ ಮಂಚಕ್ ಕಾಲ್ ಎಷ್ಟು ಅಂದ್ರೆ ಮೂರು ಮತ್ತೊಂದು ಅಂದ್ಲಂತೆ. ಇವಳನ್ನ ನೋಡೇ ಈಗಾದೇ ಹುಟ್ಟಿರ್ಬೇಕು ಕಣಮ್ಮ. ಈ ಮಾಡೋದೆಲ್ಲ ಮಾಡಿ ಪಾಪ್ತವಳ ಥರ ನಾಟಕ ಆಡ್ತಾ ಇದ್ದಾಳೆ.
ಹಾಗಲ್ಕಾಯಿ ತಿನ್ನಕ್ಕಾಯ್ತು, ಹರಿಕತೆ ಕೇಳಕ್ಕಾಯ್ತು, ಬಾಯ್ ಬಿಟ್ರೆ ನಾಟಕ ಆಡ್ತಾಳೆ. ಇಲ್ಲಿರೋರೆಲ್ಲ ಏನೋ ಕಿವಿಗೆ ಹೂವು ಮುಡ್ಕೊಂಡಿದೀವಿ ಅನ್ಕೊಂಡಿದ್ಯಾ? ಮನೆ ಮಗನ ಆಸ್ಪತ್ರೆ ಸೇರೋ ಹಂಗ್ ಮಾಡಿ ಈಗ ದೇವ್ರು ದಿಂಡ್ರು ಅಂತ ನಾಟಕ ಆಡ್ತಾ ಇದ್ಯಾ?
ಏನೇ ಅದು ಕೈಯಲ್ಲಿ?
ಮತ್ತೆ ಯಾರಿಗ್ ವಿಷ ಹಾಕಕ್ಕೆ ಅಂತ ಏನ್ ಬಚ್ಚಿಟ್ಕೋತಾ ಇದ್ಯಾ?
ಅಯ್ಯೋ, ಹಾಗೆಲ್ಲ ಹೇಳಬೇಡಿ ಪ್ಲೀಸ್, ಇದು ದೇವ್ರ ಪ್ರಸಾದ.
ಪ್ರಸಾದ ಅಂತೆ ಪ್ರಸಾದ, ಹಳ್ಳಿ ಗುಗ್ಗು. ಡಾಕ್ಟ್ರು ಕೈಯಲ್ಲಿ ಮಾಡಕ್ ಆಗದೆ ಇರೋದನ್ನ ಇವಳು ದೇವ್ರ ಪ್ರಸಾದ ಮಾಡತ್ತಂತೆ.
ನೋಡಿ, ನೀವು ದುಡುಕಿ ಮಾಡಿದ ಕೆಲಸದಿಂದ ಅಲ್ಲಿ ಏನಾಗ್ತದೆ ಅಂತ. ಅವರೆಲ್ಲ ಸೇರಿಕೊಂಡು ಪೇಷಂಟ್ ಮನೆಯವ್ರನ್ನ ಯಾವ ಥರ ಬೈತಾ ಇದ್ದಾರೆ ನೋಡಿ. ಆ ಹುಡುಗಿನ ನೋಡಿದರೆ ಪಾಪ ಅನಿಸ್ತದೆ.
ಸಾರಿ ಸರ್, ನಂಗೆ ಗಾಬರಿಲಿ ಗೊತ್ತಾಗಲಿಲ್ಲ.
ನನ್ನ ಹತ್ರ ಸಾರಿ ಕೇಳೋದ್ರಿಂದ ಏನು ಬಂತು ಪ್ರಯೋಜನ? ನಮ್ಮ ಹಾಸ್ಪಿಟ್ಲಿಗೆ ಬರುವಂಥ ಪೇಷಂಟ್ನವರ ಮನೆಯವ್ರ ಹತ್ರ ಯಾವ ಥರ ನಡ್ಕೋಬೇಕು ಅನ್ನೋದನ್ನು ಮೊದಲು ಕಲಿಬೇಕು.
Doctor, ನನ್ನ ಮಗ ಹೇಗಿದ್ದಾನೆ?
Is fine. ನಮ್ಮ ನರ್ಸ್ ಗಾಬರಿಯಾಗಿ ನಿಮ್ಮನ್ನೆಲ್ಲ ಗಾಬರಿ ಆಗುವಂಗೆ ಮಾಡಿದರು. Arun is out of danger.
Thank you doctor.
ಈಗ ನಾವು ಅವನ ಸ್ಟಮಕ್ಕನ್ನು ಪೂರ್ತಿ ಕ್ಲೀನ್ ಮಾಡಿದ್ದೇವೆ. ನೀವು ಬೇಗ ಹಾಸ್ಪಿಟ್ಲಿಗೆ ಕರ್ಕೊಂಬಂದದ್ದು ಒಳ್ಳೆಯದೇ ಆಯಿತು. ಬೇಗ ಟ್ರೀಟ್ಮೆಂಟ್ ಕೊಡಲಿಕ್ಕೆ ಸಾಧ್ಯನೂ ಆಯಿತು. ಅದರಿಂದ ಆಗ್ಬೋದಾಗಿದ್ದ ಡ್ಯಾಮೇಜನ್ನು ಕಂಟ್ರೋಲ್ ಮಾಡಲಿಕ್ಕೆ.
ಡಾಕ್ಟರ್, ನನ್ನ ಮಗನಿಗೆ ಯಾಕೆ ಹಿಂಗಾಯ್ತು ಅಂತ?
ಮೋಸ್ಟ್ಲಿ ಅವರು ಫುಡ್ಡಲ್ಲಿ ಸೇರಿದ ಯಾವುದೇ ಕೆಮಿಕಲ್ನಿಂದಾಗಿ ಅವರಿಗೆ ಫುಡ್ ಪಾಯ್ಸನ್ ಆಗಿದೆ ಅನಿಸುತ್ತೆ. ಟೆಸ್ಟ್ ರಿಪೋರ್ಟ್ ಎಲ್ಲ ಬರಲಿ, ಅವಾಗ ಕ್ಲಿಯರಾಗಿ ಎಲ್ಲ ಗೊತ್ತಾಗುತ್ತೆ.
ಡಾಕ್ಟರ್, ನನ್ನ ಮಗ ಇನ್ನೂ ಎಷ್ಟು ದಿನ ಇಲ್ಲಿರಬೇಕು? ಯಾಕಂದರೆ ಅವನಿಗೆ ಹಾಸ್ಪಿಟ್ಲ್ ಅಂದ್ರೇ ಇಷ್ಟ ಇಲ್ಲ, ತುಂಬ ಅನ್ಕಂಫರ್ಟಬಲ್ ಫೀಲ್ ಆಗ್ತಾನೆ, ಅದಕ್ಕೆ.
ನೋಡಿ, ಇವತ್ತೊಂದು ದಿವಸ ನಮ್ಮ ಅಬ್ಸರ್ವೇಷನ್ನಲ್ಲಿ ಇರಲಿ. ಬೆಳಗಿನವರೆಗೆ ಎಲ್ಲ ಸರಿ ಆದರೆ ನಾಳೆನೇ ಡಿಸ್ಚಾರ್ಜ್ ಮಾಡಿ ಕರ್ಕೊಂಡು ಹೋಗ್ಬೋದು.
Thank you doctor.
ನೋಡಿ, ನೀವು ಮನೆಗೆ ಕರ್ಕೊಂಡು ಹೋದ ಮೇಲೂ ಕೂಡ ಅವನ ಫುಡ್ ಬಗ್ಗೆ ತುಂಬ ಎಚ್ಚರಿಕೆಯಿಂದ ಇರಬೇಕು. ಅವರಿಗೆ ಚೆನ್ನಾಗಿ ನೀರು ಆರ್ ಎನಿ ಲಿಕ್ವಿಡ್ ಕುಡಿಸ್ತಾನೆ ಇರಬೇಕು. ದೇಹ ಡಿಹೈಡ್ರೇಟ್ ಆಗದೇ ಇರುವಂಗೆ ನೋಡ್ಕೋಬೇಕು. ಬೆಟರ್ ಅಂದರೆ ಎಳನೀರು, ಬಾಳೆಹಣ್ಣಿನ ಸ್ಮೂದಿ, ಪೈನಾಪಲ್ ಜ್ಯೂಸು, ಮಸಾಲೆ ಇರದೇ ಇರುವಂಥ ಮಜ್ಜಿಗೆ ಮತ್ತು ಗಂಜಿ ಇಂಥವನ್ನು ಕುಡಿಸ್ತಾ ಇರಬೇಕು.
Sure doctor, we will take care of it. Doctor, ಬೇರೆ ಏನಾದರೂ ಪ್ರಿಕಾಷನ್ ತಗೋಬೇಕಾ?
ಬೇಕಿದ್ದರೆ ನಮ್ಮ ಆಸ್ಪತ್ರೆಯಿಂದ ಒಬ್ಬ ನರ್ಸನ್ನು ಕಳಿಸ್ತೇವೆ, ಅವರೆಲ್ಲ ನೋಡಿಕೊಡ್ತಾರೆ.
Thank you doctor, thank you so much. Doctor, can I see my son ನಾ?
ಖಂಡಿತ ನೋಡ್ಬೋದು, ಆದರೆ ಪೇಷಂಟನ್ನು ಯಾರೂ ಡಿಸ್ಟರ್ಬ್ ಮಾಡಬಾರ್ದು. ನಾವು ಡ್ರಿಪ್ಸ್ ಹಾಕಿ ಔಷಧ ಕೊಟ್ಟಿದ್ದರಿಂದ ಅವರು ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾರೆ. ಅವರಿಗೆ ಡಿಸ್ಟರ್ಬ್ ಆಗದೇ ಇರೋಂಗೆ ನೋಡ್ಕೊಂಡು ಬನ್ನಿ.
ಅರುಣ್, ಹೇಗಿದೆಯಪ್ಪ? ಅಮ್ಮ ಬಂದಿದ್ದೀನಿ ಕಣೋ.
ಏನಂತ ನನ್ನ
ನೋಡಿ, ನೀವೆಲ್ಲರೂ ಹೋಗ್ಬೋದು. ಇಲ್ಲಿ ಆಸ್ಪತ್ರೆಯಲ್ಲಿ ಪೇಷಂಟ್ನ ನೋಡ್ಕೊಳ್ಳೋಕ್ಕೆ ನಾವೆಲ್ಲರೂ ಇರ್ತೀವಿ. ನೀವೆಲ್ಲರೂ ಇಲ್ಲೇ ಇದ್ದರೆ ಬೇರೆ ಪೇಷಂಟ್ಗಳಿಗೆ ಡಿಸ್ಟರ್ಬ್ ಆಗುತ್ತೆ.
ಅಣ್ಣನ ಜೊತೆ ನಾನಿರ್ತೀನಿ, ಇರ್ಬೋದು ಅಲ್ವಾ?
ಹಾಗಿರಲೇಬೇಕು ಅಂದರೆ ಅವ್ರ ಹೆಂಡ್ತಿನೇ ಇರಲಿ ಬಿಡಿ.
ಹೆಂಡ್ತಿನ? ಯಾರದನ್ನ ಭಾವನ ಹೆಂಡ್ತಿ?
ಅವರೇ.
ಇವಳು ನಮ್ಮ ಭಾವನ ಹೆಂಡ್ತಿನ? ಇವಳು ನಮ್ಮ ಮನೆ ಕೆಲಸದೋಳು ಹಾಗಂತ ಅವಳೇ ಹೇಳಿದ್ಲಾ?
ಸಂಗೀತ. ಆಯ್ತು ಸಿಸ್ಟರ್.
ಮೇಡಮ್, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಮೇಡಮ್. ಅರುಣ್ ಸರ್ಗೆ ಊಟಕ್ಕೆ ನಾನು ತಮಾಷೆಗೆ ಉಪ್ಪು ಹಾಕಿದ್ದು, ಆದರೆ ಅದರಲ್ಲಿ ಕೆಮಿಕಲ್ ಹೇಗೆ ಬಂತು ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಮೇಡಮ್. ನಿಮಗೆ ನಾನು ಮಾಡಿದ ಅಪರಾಧ ಅಂತ ಅನ್ಸಿದ್ರೆ ನೀವು ಯಾವ ಶಿಕ್ಷೆ ಕೊಟ್ಟರು ಅದನ್ನು ಅನುಭವಿಸೋದಕ್ಕೆ ನಾನು ರೆಡಿ ಇದ್ದೀನಿ ಮೇಡಮ್.
ಆದರೂ ಅರುಣ್ ಸರ್ಗೆ ಉಪ್ಪು ಹಾಕಿದ್ದು ನಾನು ಮಾಡಿದ ತಪ್ಪೆ. ಅದಕ್ಕೆ ಪ್ರಾಯಶ್ಚಿತವಾಗಿ ನಾನೇ ಇಲ್ಲಿದ್ದು ಅರುಣ್ ಸರ್ನ ನೋಡ್ಕೊಳ್ತೀನಿ ಮೇಡಮ್. ಇದು ನೀವು ನನ್ನ ಬಾಸ್ ಅಂತ ಆಗಲಿ ಅಥವಾ ಅರುಣ್ ಸರ್ ನಿಮ್ಮ ಮಗ ಅಂತ ಆಗಲಿ ನಾನು ಇದನ್ನು ಮಾಡ್ತಾ ಇಲ್ಲ ಮೇಡಮ್. ಮನುಷ್ಯಳಾಗಿ ಇದು ನನ್ನ ಕರ್ತವ್ಯ. ಅಸಹಾಯಕರಾಗಿ ಮಲಗಿರೋ ಅವರಿಗೆ ಸಹಾಯಕ್ಕೊಬ್ಬರು ಖಂಡಿತವಾಗ್ಲೂ ಬೇಕು. ಜೊತೆಗೆ ನೀವು ನಂಗೆ ಮಾಡಿರೋ ಎಷ್ಟೋ ಸಹಾಯದ ಋಣ ನನ್ನ ಮೇಲಿದೆ ಮೇಡಮ್. ಆ ಋಣನೆಲ್ಲ ತೀರ್ಸೋದಕ್ಕೆ ಇದು ಒಂದು ಅವಕಾಶ ಅಂತ ತಿಳ್ಕೊತೀನಿ. ದಯವಿಟ್ಟು ಇಲ್ಲ ಅಂತ ಹೇಳಬೇಡಿ ಮೇಡಮ್. ಅರುಣ್ ಸರ್ ಅವತ್ತು ಮನೆಯಿಂದ ಹೇಗೆ ಹೊರಗೋದ್ರೋ ಅವ್ರು ವಾಪಸ್ ಅವತ್ತು ಮನೆಗೆ ಹಾಗೆ ಬರಬೇಕಿತ್ತು. ಆದರೆ ನಾನು ಮಾಡಿದ ತಪ್ಪಿಂದ ಇವತ್ತು ಅವ್ರ ಆಸ್ಪತ್ರೆಗೆ ಸೇರೋ ಹಾಗಾಯಿತು. ಅವತ್ತು ಅವ್ರ ಜೊತೆ ನಾನು ಆ ಮನೆಯಿಂದ ಹೊರಟಿದ್ದೆ. ಮತ್ತೆ ಅವ್ರು ಹಾಗೆ ಹುಷಾರಾಗಿ ವಾಪಸ್ ಮನೆಗೆ ಬರುವಾಗಲೇ ನಾನು ಆ ಮನೆಗೆ ವಾಪಸ್ ಬರೋದು ಮೇಡಮ್. ದಯವಿಟ್ಟು ಇಲ್ಲ ಅಂತ ಹೇಳಬೇಡಿ ಮೇಡಮ್. ಈಗಾಗಲೇ ಸಂಗಾತಿನ ಕಳ್ಕೊಂಡು ಒಬ್ಬಂಟಿಯಾಗಿರೋ ಅವರನ್ನು ಈ ಸ್ಥಿತಿಲಿ ಬಿಟ್ಟು ಬರೋದಕ್ಕೆ ನಾನು ನಿಜವಾಗ್ಲೂ ರೆಡಿ ಇಲ್ಲ ಮೇಡಮ್. ಪ್ಲೀಸ್ ಮೇಡಮ್, ಇದೊಂದು ಅವಕಾಶ ಮಾಡಿಕೊಡಿ ಪ್ಲೀಸ್ ಮೇಡಮ್.